ಮಾಡೇ ಅಲ್ಲ ಮಾತಾಡಿರೋ ರೈತ ಇದು ನೀವು ಏನ್ರಿ ಮಿಸ್ಟರ್ ಪಿ ರಾಜೀವ್, ಮಾಜಿ ಶಾಸಕ, ನಿಮ್ಮ ಕೈಯಾಗ ಗೌರ್ಮೆಂಟ್ ಇದ್ರ ಪೊಲೀಸರು ಏನ್ ನಮ್ನಿ ಮಾಡಿದಾರ? ಈಗ ವಿರೋಧ ಪಕ್ಷದಾಗಿದ್ದ ಈ ನಮ್ನಿ ಪೊಲೀಸರ ಮೇಲೆ ಆವಾಜ್ ಹಾಕ್ತೀರಾ. ನಿಮ್ಮ ಅಧಿಕಾರದಾಗಿದ್ದ ಪೊಲೀಸರು ಏನಾಗಿರ್ಬೇಡ ನೋಡ, ಮಾತಾಡಿರೋದು ಏನ್ ಮಾತಾಡ್ತೀಯ ನೀನು ತೋರಿಸ್ತಾನೆ ಇದ್ರಾಗ. ದಯವಿಟ್ಟು ದೈವಗಳು ನೋಡ್ರಿ ಏನ್ ಮಾತಾಡಿದ ನೀವು. ಇದು ಸರಿ ಅನಿಸ್ತದ ಜನಕ್ಕೆ? ಸೊ ನೋಡಿ ಏನ್ ಹೇಳಿದಾರೆ ಅವರು ಅಂದ್ರೆ, ಹಾಕೆಂದ್ರ ಯೂನಿಫಾರ್ಮು ಅದು ನೀವು ಜನರು ಕೊಟ್ಟ ಭಿಕ್ಷೆ ಅಂತ ಹೇಳಿದ್ದಾರೆ. ಅವರು ಭಿಕ್ಷೆ ಬೇಡಕ್ಕೆ ಬಂದಿಲ್ಲ, ಸರ್ಕಾರಿ ಕೆಲಸವನ್ನು ನೌಕರಿ ಮಾಡಕ್ಕೆ ಬಂದಿದ್ದಾರೆ. ಅದಕ್ಕೆ ಸರಿಯಾದ ಸಂಬಳವನ್ನು ತಗೊಂತಿದ್ದಾರೆ. ಅವರು ಸಹಿತ ಸ್ವಾಭಿಮಾನದಿಂದ ದುಡಿತಾ ಇದ್ದಾರೆ ಪೊಲೀಸರು. ಇಡೀ ಪೊಲೀಸ್ ನೆಟ್ವರ್ಕಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅವಮಾನ ಮಾಡಿದ್ದೀರಿ ನೀವು. ಆದ್ದರಿಂದ ನೀವು ಕೂಡಲೇ ಮಿಸ್ಟರ್ ಪಿ ರಾಜೀವ್, ನಿಮಗೇನಾದರೂ ಕಾಕಿ ಹಾಕ್ಕೊಂಡು ಅದರಿಂದ ಏನಾದರೂ ನೀವು ದುಡಿದು ಸಂಬಳ ತೊಗೊಂಡೋಗಿದ್ದೀರಲ್ಲ, ಭಿಕ್ಷೆ ಅಲ್ಲದು, ನೀವು ದುಡಿದ ಹಣ ಅದು. ನೀವು ದುಡಿದೋದಕ್ಕೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ, ನಾವು ಪಬ್ಲಿಕ್ಸ್ ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ಪೇಮೆಂಟ್ ಕೊಟ್ಟಿದ್ದೇವೆ. ಯಾಕೆಂದ್ರೆ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ. ಹೋಗಿ ಏನೇನಾರ ಒಬ್ಬನ ಯಾರನ್ನೋ ಒಬ್ಬನ ಇದು ಮಾಡೋಕೆ ಹೋಗ್ಲಪ್ಪ, ಒಂದು ಚಾಲೆಂಜ್ ಮಾಡ್ತೀನಿ, ಪೊಲೀಸರು ಕೆಟ್ಟವರು, ಪೊಲೀಸರು ಎಂಜಲ್ ತಿಂದಾರೆ ಅಂತ ಎಲ್ಲ ಮಾತಾಡಿದಿ. ತ್ರಿಬಲ್ ಸ್ಟಾರ್ಗೆ ಎಂಜಲ ತಿಂದಿರಿ ನೀವು, ಯಾವಂದ ಗುಲಾಮ್ಗಿರಿ ಮಾಡ್ತೀರಿ ಅಂತ. ಗುಲಾಮ ಅನ್ನೋ ಪದ ಮಿಸ್ಟರ್ ರಾಜು, ಮಿಸ್ಟರ್ ಪಿ ರಾಜೇಶ್, ಅದ್ರ ಬಗ್ಗೆ ಮಾತಾಡೋ. ಏನೇ ಪೊಲೀಸ್ಗೆ ಗಿರಿ ಮಾಡಿ ಬಂದ್ಬಿಟ್ಟಿದಿ, ಏನೋ ಒಬ್ಬ ex-MLA ಆಗಿಬಿಟ್ಟಿದಿ ಅಂದ್ರೆ ನೀನು ಈ ದೇಶದ ಮಾಂಡಲಿಕ ಅಲ್ಲ, ಪಾಳ್ಯಗಾರ ಅಲ್ಲ. ಜನರಿಗೆ ಪ್ರಜಾಪ್ರಭುತ್ವದ ಮೇಲೆ ಪ್ರಜೆಗಳಿಗೆ ಅವಮಾನ ಆಗಂಗ್ ಮಾತಾಡ್ತೀಯಾ? ಏನು ಪೊಲೀಸರಿ ಭಿಕ್ಷಕರ ಅಂದ್ರೆ? ಯಾರ ಭಿಕ್ಷೆ ಬೇಡಿದಾನೆ ಅಂತ ಹೇಳಿದನಲ್ಲ, ಅವನ ಬಗ್ಗೆ ಮಾತಾಡ್ ನೀನು. ಪೊಲೀಸರು ಒಬ್ಬ PC ಪಾಪ ಹೆಂಡ್ರು ಮಕ್ಕಳು ಎಲ್ಲರನ್ನು ಬಿಟ್ಟು ಸಂಸಾರ ಬಿಟ್ಟು ಆರಾಮಲ್ಲಿದ್ರು ಕೂಡ ಬಂದು ಕೋವಿಡ್ನಾಗ ಡ್ಯೂಟಿ ಮಾಡಿದ್ದಾರೆ. ನೀನೇನ್ ಮಾಡಿದಿ ಬಂಬು? ಒಂದು ಪ್ರಶ್ನೆ ಕೇಳ್ತಾನೆ, ಸವಾಲ್ ನಿನಗೆ. ಆಂಜನೇಯನ ಮೇಲೆ, ವೀರಭದ್ರ ದೇವರ ಮೇಲೆ ಆಣಿ ಮಾಡ್ತಾನೆ, ನೀನ್ ರೊಕ್ಕ ಹಂಚಿಲ್ಲ, ಪ್ರಮಾಣ ಮಾಡ್ಬಾ. ನೀ ಎಲ್ಲಿ ಕರೀತಲ್ಲ, ನಿನ್ನ ಕ್ಷೇತ್ರಕ್ಕೆ ಬರ್ತಾನೆ, ನಿನ್ನ ಮನೆಗೆ ಬರ್ತಾನೆ, ಒಬ್ಬನೇ ಬರ್ತಾನೆ. ಪಿ ರಾಜೀವ್, ನಿನ್ನ ಮನೆಗೆ ಬರ್ತಾನೆ ನಾನು, ನೀನು ಪ್ರಮಾಣ ಮಾಡು. ಏನಂತ? ಚುನಾವಣೆಯಲ್ಲಿ ನಾನು ಎಂಜಲಗಾಸನ್ನ ಹಂಚಿಲ್ಲ, ನಾನು ಹಣ ಹಂಚಿಲ್ಲ, ನನ್ನಿಂದ ಯಾರೋ ಕುಡುಕರಿಲ್ಲ, ನಾನು ಪವಿತ್ರವಾದ ಎಲೆಕ್ಷನ್ ಮಾಡಿದ್ದೇನೆ. ನಿನ್ನ ವಿರೋಧ ಇದ್ದಾರ ಹಂಚಿಲ್ಲ ಅಂತ ನಾನು ಹೇಳೋದಲ್ಲ, ಎಲ್ಲರೂ ಸೆರೆ ಹಂಚಿರರು, ಎಲ್ಲರೂ ರೊಕ್ಕ ಹಂಚಿರರೆ. ಆದರೆ ನಿನಗೆ ಚಾಲೆಂಜ್, ನೀನು ಆ ಟ್ರಿಪಲ್ ಸ್ಟಾರ್ CPI ಪಾಪ ಅವರಿಗೆ ಒಂದು ಡ್ಯೂಟಿ ಇದಾವೆ ಅಂತ ಹೇಳಿ ಪಾಪ ಸರ್ಕಾರಿ ನೌಕರದಾರರು ಯಾಕೆ ಇದನ್ನ ಇಶ್ಯೂ ಮಾಡ್ಕೋಬೇಕು ಅಂದು ಅವರೆಲ್ಲ ಸುಮ್ಮನೆ ಹ್ಞೂ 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 ಅಂದ್ರೆ ಎಂಜಲು ತಿಂತೀಯ, ಇನ್ನೊಬ್ಬರು ಗುಲಾಮ, ಸೌದಿ ಗುಲಾಮ, ಏನ್ ಬೇಕಂತ ಪದ ಉಚ್ಚರಿಸ್ತೀರಿ. ನಿಮ್ಮ ಹಿಂದಿರ ಚೀಲಗಳು ಎಸ್ ಅಯ್ಯೋ ನಮ್ಮ ರಾಜೀವ್ ಸರ್ ಜಯವಾಗಲೇ ಅನ್ಲಿ ಅಂತಂದೇಳಿ ಕಾರ್ಯಕರ್ತನ ಸಮಾಧಾನ ಮಾಡಕ ಕಾನೂನು ಬಲಿ ಕೊಡಬೇಡಪ್ಪ. ನೀನು ಅಣಿ ಮಾಡು, ಅವ್ರು ಎಂಜಲ್ಗಾಸು ತಿಂದಿದ್ದಾರೆ ಅಂತ ಹೇಳಿದ್ಯಪ್ಪ, ನೀನು ಎಂಜಲ್ ಹಂಚಿಲ್ಲ ಅಂತ ಆಣಿ ಮಾಡು, ನಾನು ಬರ್ತೇನೆ. ಪೊಲೀಸ್ ಡಿಪಾರ್ಟ್ಮೆಂಟ್ನ ಒಬ್ಬರು ಇಬ್ಬರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಹಾಗಂತ ಎಲ್ಲರಿಗೂ ಮಾಸಾಗಿ ಒಂದು ಯೂನಿಫಾರ್ಮಿಗೆ ಅಸಹ್ಯ ಆಗಂಗೆ ಮಾತಾಡಿದೆಲ್ಲ, it is also applicable to me. ಪ್ರಜೆಗಳು ನಾವು ಕೊಡ್ತಾ ಇದ್ದೇವೆ ಪೇಮೆಂಟ್ ಅವರಿಗೆ, ನೀನಲ್ಲ, ನಿನ್ನ ಜನ ಅಲ್ಲ, ನಿನ್ನ ಚೀಲಗಳಲ್ಲ ಕೊಟ್ಟಿರೋರು. ನಾವು ಇಡೀ ಕರ್ನಾಟಕದ ಜನ ಆ ಫಂಡಿನಲ್ಲಿ ಕೊಡ್ತಿದ್ದಾರೆ. ನಿನ್ನ ಮನೆಯಿಂದನೂ ಕೊಡ್ತಲ್ಲ, ನಿನ್ನ ಕಾರ್ಯಕರ್ತರು ಕೊಡ್ತಲ್ಲ. ಅದಕ್ಕೆ ಆ ಜನ ಕೊಟ್ಟರ ಹಾಕಿ ಭಿಕ್ಷೆ ಅಂತ ಹೇಳ್ತೀಯಲ್ಲ, ಆ ಮಾತು ಅಪಸ್ತಕ. ಭಿಕ್ಷೆ ಅಲ್ಲದು, that is mandate, that is under the constitution. ಸಂವಿಧಾನಾತ್ಮಕವಾಗಿ ಯೂನಿಫಾರ್ಮ್ ಹಾಕ್ಯಂದಿದ್ದಾರೆ, ವರ್ಕ್ ಮಾಡ್ತಿದ್ದಾರೆ, ದುಡಿತಿದ್ದಾರೆ, ದುಡಿದು ತಿಂತಾರೆ ಅವರು ಪೊಲೀಸರು. ನಿನ್ನ ಮನೆಯದವ್ರು ನಿನ್ನ ಪಿತ್ರಾರ್ಜಿತ ಆಸ್ತಿ ತಿನ್ನಕ್ ಬಂದಿಲ್ಲ, ನಿನ್ನ ಕಾರ್ಯಕರ್ತರ ಭಿಕ್ಷೆ ತಿಂದಿಲ್ಲ ಅವರು. ಮಾನ ಮರ್ಯಾದೆಯಿಂದ ಮಾತಾಡೋಕೆ ಹೊತ್ತು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಇದೆಯಲ್ಲ, ಕೇಸ್ ಹಾಕ್ತಿ, ಏನು ಡಿಟೆನ್ಷನ್, ಇಲ್ಲಿಗಲ್ ಡಿಟೆನ್ಷನ್ ಅಂತ, ಇಲ್ಲಿಗಲ್ ಡಿಟೆನ್ಷನ್ ಗೊತ್ತಿದೆಯಾ ನಿನಗೆ? ಇಲ್ಲಿಗಲ್ ಡಿಟೆನ್ಷನ್ ಕೇಸ್ ಹಾಕಿ FIR ಮಾಡಿಸ್ ನೀನು. ಇಲ್ಲಿಗಲ್ ಡಿಟೆನ್ಷನ್ ಅಂತ ಹೇಳಕ್ ಬಂದ, ಇಲ್ಲಿಗಲ್ ಡಿಟೆನ್ಷನ್ ಡೆಫಿನಿಷನ್ ಗೊತ್ತಿದೆಯಾ ನಿನಗೆ? ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಅದೇ ಅಂತ ಗೊತ್ತಾಗಲ್ವಾ? ಲಾ ಗೊತ್ತಿದೆಯಾ? If you know the laws, you could talk properly and respectfully. Otherwise, you are unfit either to the police department or to the politics. ನೀನು ಒಬ್ಬ ಬಿಜೆಪಿ ಗುಲಾಮ ನೀನು. ಅವರಲ್ಲ ಗುಲಾಮರು ಪೊಲೀಸರು, ನೀನು ಬಿಜೆಪಿ ಗುಲಾಮ, ಕೋಮುವಾದಿಯ ಗುಲಾಮ ನೀನು. ಮಾಡಿದಾರಲ್ಲ ಭ್ರಷ್ಟಾಚಾರ, ಅಂದ್ರೆ ಮಾತಾಡು. ಜೈ ಹಿಂದ್, ಜೈ ಕರ್ನಾಟಕ.